ಎಲ್ರಿಗೂ ನಮಸ್ಕಾರ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಕ್ರಿಕೆಟ್ ಆಡಿದಂತ ನಮ್ಮ ಸಹೋದರಿಯರು ಹೇಳ್ತಿದ್ರು ಅವತ್ತು ಈ ಕಾಲದಲ್ಲಿ ಎಷ್ಟು ಕಷ್ಟ ಸ್ಪೋರ್ಟ್ಸ್ ಮಿನಿಸ್ಟ್ ಗುಂಡ್ ಅವ್ರು ಕೊಡಲಿಲ್ಲ ಅಂತ ಹೇಳಿದ್ರು ಇವತ್ತು ಮಿನಿಸ್ಟ್ ಏನು ಕೊಟ್ಟರು ಫಸ್ಟ್ ಸೆವೆಂಟಿ ಟೋ ಬರೀ ಅಡುಗೆ ಮನೆ ಸೀಮಿತ ಆದಂತ ಹೆಣ್ಣು ಮಕ್ಕಳು ಇವತ್ತು ಕ್ರಿಕೆಟ್ ಬ್ಯಾಟ್ ಕಟ್ಟ ಬಂದಿದ್ದಾರೆ ಅಂದರೆ ಕ್ರಿಕೆಟ್ ನಿಜವಾಗ್ಲೂ ಎಲ್ಲರಿಗೂ ಸರ್ವಕ್ಕೂ ಸಮ ಪಡ್ಬೇಕು ಯಾಕಂದರೆ ಬರೀ ಮಕ್ಕಳು ಮಾತ್ರ ಮನೇಲಿರಬೇಕು ಇಲ್ಲ ಇವತ್ತು ಯಾವ ಥರ ಇಲ್ಲ ಗಂಡು ಮಕ್ಳಿಗೆ ಇಷ್ಟ ಅಷ್ಟೇ ಶಕ್ತಿ ಹೆಣ್ಮಕ್ಳು ಜಾಸ್ತಿ ಇದೆ ಆಮೇಲೆ ನಿಮ್ಗೆ ಆ ಧೈರ್ಯನು ಜಾಸ್ತಿ ಇದೆ ನಿಮ್ಗೆ ಎಲ್ಲ ಸಪೋರ್ಟ್ ಕೊಟ್ರೆ ಮೊದಲು ತಂದೆ ತಾಯಿ ಯೋಚನೆ ಮಾಡಿದ್ರು ಇವತ್ತು ತಂದೆ ತಾಯಿ ಯೋಚನೆ ಮಾಡಲ್ಲ ಫಸ್ಟ್ ಮಾಡಿದ್ದಾರೆ ನಿಜವಾಗ್ಲೂ ಖುಷಿ ಆಗ್ತದೆ ಕೆ ಪಿ ಎಲ್ ಕ್ಯೂ ಪಿ ಎಲ್ ಮಾಡಿದ್ರು ನಮ್ಮ ಮಹೇಶ್ವರು ಏನು ಇವತ್ತು ಮಾಡಿದ್ದಾರೆ ನಿಜವಾಗ್ಲು ಒಳ್ಳೆ ಕೆಲಸ ಮಾಡಿದರೆ ಇಂಥವ್ರು ಯಾವಾಗಲೂ ಸದಾ ನಿಮ್ಮ ಹಿಂದೆ ನಾವು ಯಾವಾಗಲೂ ಇರ್ತೀವಿ ಇಂಥ ಒಳ್ಳೆ ಕೆಲಸ ಮಾಡಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಏನಾದ್ರು ಒಂದು ಚೂರು ನಮಗೆಲ್ಲ ಒಂಚೂರು ಭಾಷೆ ಉಳಿತಾಯ್ತದೆ ನಮ್ಮ ನಾರಾಯಣ ಕೊಡುತ್ತಾ ಮಹಾನ್ ಭಾವರಿಂದ ಇವತ್ತು ಏಟಿ ಸೆವೆಂಟಿ ಫೈವ್ ಏಟಿ ಪರ್ಸೆಂಟ್ ಹೊರಡ ರಾಜ್ಯದವರು ಈ ರಾಜ್ಯದಲ್ಲಿ ವಾಸ ಮಾಡ್ತಾರೆ ಆದ್ರೆ ನಾವ್ ಯಾರು ಬರಿಬಿಡಿತ ಎಲ್ಲ ಬಂದ್ ನಾವು ಭಾಷೆ ಕಲ್ಲಿ ಹಿರಿತೇವೆ ಇವತ್ತೇನಾದ್ರು ಅರವತ್ತು ಪರ್ಸೆಂಟ್ ಬೋರ್ಡ್ಗಳು ಮತ್ತೆಲ್ಲ ಮೊದಲಾಗ್ತದೆ ನಮ್ಗ ಗೌಡರಿಂದ ನಿಜವಾಗ್ಲು ಖುಷಿ ಆಗ್ತದೆ ಅಂತ ರಾಜ್ಯವರ್ಗ ಇದ್ರ ನಿಜದಿಂದ ಮಹೇಶ್ವರ ಮಾಡಿದ್ರೆ ಯಾವಾಗ್ಲೂ ನಿಮ್ಗೆ ಯಾವಾಗ್ಲೂ ಯಶಸ್ವಿಯಾಗಿರ್ಲಿ ಒಳ್ಳೇದಾಗ್ಲಿ ಬರೀ ಸಿನಿಮಾ ನಾಟನಾಟಿಯರಲ್ಲ ರಂಗಭೂಮಿ ಕಲಾವಿದ್ರು ಪ್ರತಿಯೊಬ್ರು ಕ್ರೀಡೆಗೆ ಭಾಗವಹಿಸ್ಬೇಕು ನಾಟ್ ಓನ್ಲಿ ಕ್ರಿಕೆಟ್ ನಿಮ್ಗೆ ಯಾವ್ಯಾವದ್ರಲ್ಲಿ ಇಂಟ್ರೆಸ್ಟ್ ಇದೆ ಅದ್ರಲ್ಲಿ ಅವ್ರವ್ರು ಆಡಿದ್ರೆ ಒಳ್ಳೇದಾಗುತ್ತೆ ಯಾಕಂದ್ರೆ ಅವ್ರಿಗೆ ಏನ್ ಇಂಟ್ರೆಸ್ಟ್ ಅದು ಮಾಡ್ಲಿ ಎಲ್ಲ ರೀತಿಯೂ ಮಹೇಶ್ ದಯವಿಟ್ಟು ನಿಮ್ ಜೊತೆ ಸದಾ ನಾವಿರ್ತೀವಿ ನಮ್ಮ ಪ್ರಮೋದ್ ಬ್ರದರ್ ಇದ್ರೆ ಯಾವಾಗ ಅವ್ರು ನಿಜೋನು ರಂಗಭೂಮಿಗೆ ಆರು ವರ್ಷ ಕಂಟಿನ್ಯೂ ಮಾಡ್ಕೊಂಡು ನಿಜವ್ ಖುಷಿ ಆಯ್ತು ಯಾಕಂದ್ರೆ ಇವತ್ತು ಎಷ್ಟೋ ಕಡೆ ಮುಚ್ಚಿಕೊಡ್ತಾವ್ರೆ ಅದು ನೋಡ್ಕೊಳ್ಳೋದು ಗೊತ್ತಿಲ್ಲ ಇವತ್ತು ಕರ್ನಾಟಕದಲ್ಲಿ ನಿಜವೊಂದು ರಂಗಭೂಮಿಯಿಂದ ಕಲಾವಿದ ಬಂದಂಥ ತುಂಬ ಕಲಾವಿದರಂತ ನಮ್ಮ ರಾಜ್ಯದ ನಮ್ಮ ಇರೋದು ಇನ್ಕ್ಲೂಡ್ ದರ್ಶನ್ ಅವರು ಇವತ್ತು ರಂಗಭೂಮಿ ಕಲಾವಿದ್ರು ಖುಷಿ ಆಗುತ್ತೆ ಯಾಕಂದ್ರೆ ರಂಗಭೂಮಿ ಅನ್ನೋದು ಆರ್ಡನೇ ಅಲ್ಲ ನೀವೆಲ್ಲ ಈ ತರ ಇವತ್ತು ಕ್ಯೂ ಇದು ರಂಗಭೂಮಿ ಇವತ್ತು ಫಸ್ಟ್ ಆಗಿದೆ ಸ್ಟ್ರಾಂಗ್ ಆಗಿ ದೊಡ್ಡದಾಗಿ ಹೆಣ್ಮಕ್ಳು ಸ್ಟ್ರಾಂಗ್ ಆಗಿ ಹೆಣ್ಮಕ್ಳು ಡಬಲ್ ಸ್ಟ್ರಾಂಗ್ ಅಂತ ಹೇಳಿಕೆ ಜೈ ಜೈ ಕರ್ನಾಟಕ ಎಲ್ರಿಗೂ ನಮಸ್ಕಾರ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಕ್ರಿಕೆಟ್ ಆಡಿದಂತ ನಮ್ಮ ಸಹೋದರಿಯರು ಹೇಳ್ತಿದ್ರು ಅವತ್ತಿನ ಕಾಲದಲ್ಲಿ ಎಷ್ಟು ಕಷ್ಟ ಸ್ಪೋರ್ಟ್ಸ್ ಮಿನಿಸ್ಟರ್ ಅವರು ಕೊಟ್ಟಿಲ್ಲ ಅಂತ ಹೇಳಿದ್ರು ಇವತ್ತು ಮಿನಿಸ್ಟರ್ ಏನ್ ಕೊಟ್ಟರು ಫಸ್ಟ್ ಕೊಟ್ಟು ಬರ್ತಾರೆ ಸೆವೆಂಟಿ ಟೂಲಿ ಬರೀ ಅಡಿಗೆ ಮನೆ ಸೀಮಿತ ಆದಂತ ಹೆಣ್ಣು ಮಕ್ಕಳು ಇವತ್ತು ಕ್ರಿಕೆಟ್ ಬ್ಯಾಟ್ ಕಟ್ಟ ಬಂದಿದ್ದಾರೆ ಅಂದ್ರೆ ಗ್ರೇಟ್ ನಿಜವಾಗ್ಲು ಎಲ್ದಾರ್ಗು ಬರೀ ಹೆಣ್ಣು ಮಕ್ಕಳು ಮಾತ್ರ ಮನೇಲಿ ಇರಬೇಕು ಇಲ್ಲ ಮತ್ತೆ ಯಾವ ತರ ಇಲ್ಲ ಹೆಣ್ಮಕ್ ಹೆಣ್ಣು ಮಕ್ಕಳು ಇಷ್ಟ ಎಷ್ಟೇ ಶಕ್ತಿ ಹೆಣ್ಮಕ್ಳು ಜಾಸ್ತಿ ಇದೆ ಆಮೇಲೆ ನಿಮ್ಗೆ ಆ ಧೈರ್ಯನು ಜಾಸ್ತಿ ಇದೆ ನಿಮ್ಗೆಲ್ಲಾರು ಸಪೋರ್ಟ್ ಕೊಟ್ಟರೆ ಮೊದಲು ತಂದೆ ತಾಯಿ ಯೋಚನೆ ಮಾಡೋರು ಇವತ್ತು ತಂದೆ ತಾಯಿ ಯೋಚನೆ ಮಾಡಲ್ಲ ಫಸ್ಟ್ ಮಾಡಿದ್ದಾರೆ ನಿಜವಾಗ್ಲು ಖುಷಿ ಆಗ್ತದೆ ಕೆ ಪಿ ಎಲ್ ಕ್ಯೂ ಪಿ ಎಲ್ ಮಾಡಿದ್ರು ನಮ್ಮ ಮಹೇಶ್ ಅವರು ಏನ್ ಇವತ್ತು ಮಾಡಿದ್ದಾರೆ ನಿಜವಾಗ್ಲು ಒಳ್ಳೆ ಕೆಲಸ ಮಾಡಿದರೆ ಇಂಥವ್ರು ಯಾವಾಗಲೂ ಸದಾ ನಿಮ್ಮ ಹಿಂದೆ ನಾವು ಯಾವಾಗಲೂ ಇರ್ತೀವಿ ಇಂಥ ಒಳ್ಳೆ ಕೆಲಸ ಮಾಡಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಏನಾದ್ರು ಒಂದು ಚೂರು ನಮ್ಗೆಲ್ಲ ಒಂಚೂರು ಭಾಷೆ ಉಳಿತಾಯ್ತದೆ ನಮ್ಮ ನಾರಾಯಣಗೌಡ ಮಹಾನ್ ಭಾವರಿಂದ ಇವತ್ತು ಏಯ್ಟಿ ಸೆವೆಂಟಿ ಫೈವ್ ಏಯ್ಟಿ ಪರ್ಸೆಂಟ್ ಹೊರ ರಾಜ್ಯದವರು ಈ ರಾಜ್ಯದಲ್ಲಿ ವಾಸ ಮಾಡ್ತಾರೆ ಆದರೆ ನಾವು ಯಾರು ಬರಿಬೀಡೀತಾ ಇರಲ್ಲ ನಮ್ಮ ಭಾಷೆ ಕಲಿಗೆ ಇರ್ತೀವಿ ಇವತ್ತೇನಾದ್ರು ಅರವತ್ತು ಪರ್ಸೆಂಟ್ ಬೋರ್ಡ್ಗಳು ಮತ್ತೆಲ್ಲ ಆಗ್ತದೆ ನಮ್ಮ ಗೌಡರಿಂದ ನಿಜವಾಗ್ಲೂ ಖುಷಿ ಆಗ್ತದೆ ಅಂಥವ್ರು ಅಂತ ಇದ್ರೆ ನಿಜದಿಂದ ಮಹೇಶ್ವರ ಮಾಡಿದ್ರೆ ಯಾವಾಗಲೂ ನಿಮ್ಗೆ ಯಾವಾಗಲೂ ಆಗಿರಲಿ ಒಳ್ಳೆಯದಾಗ್ಲಿ ಬರೀ ಸಿನಿಮಾ ನಾಟನಾಟಿಯರಲ್ಲ ರಂಗಭೂಮಿ ಕಲಾವಿದ್ರು ಪ್ರತಿಯೊಬ್ಬರು ಕ್ರೀಡೆ ಭಾಗವಹಿಸಬೇಕು ನಾಟ್ ಓನ್ಲಿ ಕ್ರಿಕೆಟ್ ನಿಮ್ಗೆ ಯಾವ್ಯಾವ ಅದ್ರಲ್ಲಿ ಇಂಟ್ರೆಸ್ಟ್ ಇದೆ ಅದರಲ್ಲಿ ಅವ್ರವ್ರು ಆಡಿದ್ರೆ ಒಳ್ಳೇದಾಗುತ್ತೆ ಯಾಕೆಂದ್ರೆ ಅವ್ರಿಗೆ ಏನು ಇಂಟ್ರೆಸ್ಟ್ ಅದು ಮಾಡಲಿ ಎಲ್ಲಾ ರೀತಿಯೂ ಮಹೇಶ್ ದಯವಿಟ್ಟು ನಿಮ್ ಜೊತೆ ಸದಾ ನಾವಿರ್ತೀವಿ ನಮ್ಮ ಪ್ರಮೋದ್ ಪ್ರಧಾನಿದ್ರೆ ಯಾವಾಗ ಅವ್ರು ನಿಜವ್ ರಂಗಭೂಮಿಗೆ ಆರು ವರ್ಷ ಕಂಟಿನ್ಯೂ ಮಾಡ್ಕೊಂಡು ನಿಜವ್ ಖುಷಿ ಆಯ್ತು ಯಾಕಂದ್ರೆ ಇವತ್ತು ಎಷ್ಟೋ ಕಡೆ ಮುಚ್ಚಿಕೊಡ್ತಾವ್ರೆ ನೋಡ್ಕೊಳ್ಳೋದು ಗೊತ್ತಿಲ್ಲ ಇವತ್ತು ಕರ್ನಾಟಕದಲ್ಲಿ ನಿಜವೊಂದು ರಂಗಭೂಮಿ ಕಲಾವಿದ್ರು ಬಂದಂತ ತುಂಬಾ ಕಲಾವಿದ್ರು ಅಂತ ನಮ್ಮ ರಾಜ್ಯದ ನಮ್ಮ ಹೀರೋಗಳು ಇರೋದು ಇನ್ಕ್ಲೂಡ್ ದರ್ಶನ್ ಅವರು ಇವತ್ತು ರಂಗಭೂಮಿ ಕಲಾವಿದರು ನಿಜವ್ ಖುಷಿ ಆಗುತ್ತೆ ಯಾಕಂದ್ರೆ ರಂಗಭೂಮಿ ಅನ್ನೋದು ಆರ್ಡರಿ ಅಲ್ಲ ನೀವೆಲ್ಲ ಈ ತರ ಇವತ್ತು ಕ್ಯೂ ಪಿ ಎಲ್ ಹೋದೆ ಕ್ಯೂ ಇದು ರಂಗಭೂಮಿ ತರ ನೀವು ಇವತ್ತು ಫಸ್ಟ್ ಸ್ಟಾರ್ಟ್ ಆಗಿದೆ ನಿಮ್ಗೆ ಸ್ಟ್ರಾಂಗ್ ಆಗಿ ದೊಡ್ಡದಾಗಿ ಹೆಣ್ಮಕ್ಳು ಸ್ಟ್ರಾಂಗ್ ಅಲ್ಲಿ ಹೆಣ್ಮಕ್ಳು ಡಬಲ್ ಸ್ಟ್ರಾಂಗ್ ಅಂತ ಹೇಳಿ ಜೈ ಹಿಂದ್ ಜೈ ಕನ್ನಡ